Kaveri Kannada medium ಇಂದಿನ ಸಂಚಿಕೆಯಲ್ಲಿ ಎಲ್ಲ ಸರ್ವಾಧಿಕಾರದ ಪಟ್ಟ ಕಾವೇರಿಯ ಮಡಿಲಿಗೆ ಹೋದಾಗ ಅಲ್ಲಿರುವಂತಹ ಎಲ್ಲರೂ ಶಾಕ್ ಆಗಿಬಿಡ್ತಾರೆ. ಇವಳು ಯಾವಳು, ಇವಳು ಯಾವಳು ಅಂತ ಇವಳಿಗೆ ಆ ಸ್ಥಾನ ಕೊಟ್ಟಿದ್ದೀರಾ ಅತ್ತೆ? ಹಾಂ, ಯಾಕತ್ತೆ ಈ ಥರ ಆಯಿತು, ಯಾಕೆ ಈ ಥರ ಮಾಡಿದ್ರಿ ಅಜ್ಜಿ, ಹೇಳಿ ನೀವು ಅಜ್ಜಿ ಅಂತ ಅನಿಕಾ ಅವರು ಕೇಳ್ತಾರೆ. ಅಮ್ಮ ಏನಮ್ಮ ಇವಳಿಗ, ಇವಳು ಯಾವಳಂತ ಇವಳಿಗೆ ಪಟ್ಟ ಕೊಟ್ಟಿದ್ದೀರಿ ಅಮ್ಮ ಅಂತ ರವಿನೂ ಹೇಳ್ತಾರೆ. ರವಿ, ಅನಿಕಾ, ಅಂಬಿಕಾ ಎಲ್ಲರೂ ಸೇರಿ ಅಜ್ಜಿಗೆ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾರೆ. ನನಗೇನು ಕೇಳೋಕ್ಕೆ ಹೋಗಬೇಡಿ, ನಿಮಗೆ ಅಂತ ಉತ್ತರ ಸಿಕ್ಕಿದೆಯಲ್ಲ ಆನ್ಸರ್, ಯಾರೀ ನಿನ್ನ ಸೀಕ್ರೆಟ್ ಪಾರ್ಟ್ನರ್ ಅಂತ ಕೇಳ್ತಾನೆ ಇದ್ರಲ್ಲ, ನಿಮ್ಗೆ ಉತ್ತರ ಸಿಕ್ಕಿದೆಯಲ್ಲ ಅಷ್ಟೇ ನನಗೆ ಗೊತ್ತಿರೋದು. ಅದನ್ನು ಮಾಡಿದ್ದು ನನ್ನ ಗಂಡ, ನನ್ನ ಗಂಡ ಎಲ್ಲದು ಡಾಕ್ಯುಮೆಂಟ್ಸನ್ನು ಮಾಡಿಟ್ಟಿರೋದು ಅಂತ ಅಜ್ಜಿ ಹೇಳ್ತಾರೆ. ಅವಾಗ ಅಜ್ಜಿ ಹೇಳಿ, ನನಗೆ ಇಷ್ಟೇ ಗೊತ್ತಿರೋದು, ಇದ್ರ ಮೇಲೆ ನಿಮ್ಗೆ ಇನ್ನೂ ಪ್ರಶ್ನೆ ಇದ್ದರೆ ನನ್ನ ಗಂಡನ್ನ ಕೇಳ್ಕೊಳ್ಳಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಅಜ್ಜಿ ಅಲ್ಲಿಂದ ಬಂದು ಅವರು ಗಂಡನ ಫೋಟೋ ಹಾಕಿರ್ತಾರೆ, ಅಲ್ಲಿ ಬಂದು ಹೇಳ್ತಾರೆ, ರೀ ಅಂತೂ ಸತ್ಯ ಎಲ್ಲರಿಗೂ ತಿಳಿತು ರೀ, ನೀವು ಅಂದ್ಕೊಂಡಂಗೆ ಎಲ್ಲ ಹೇಳಿಬಿಟ್ಟೆ ರೀ ಅಂತ ಅಜ್ಜಿ ಹೇಳ್ತಾರೆ. ಇಲ್ಲಿ ಅಂಬಿಕಾ, ಅನಿಕಾ, ರವಿ ಅವರು ಮಾತಾಡ್ಕೊಳ್ತಾ ಇರ್ತಾರೆ. ಅಮ್ಮ ಏನಮ್ಮ ಕಾವೇರಿಗ ಈ ಪಟ್ಟ ಕೊಟ್ಟಿರೋದು ಅಜ್ಜಿ, ಸೀಕ್ರೆಟ್ ಪಾರ್ಟ್ನರ್ ಪಟ್ಟ, ಇವಳಿಗೆ ಅಷ್ಟು ದೊಡ್ಡ ಸ್ಥಾನನ, ಇವಳನ್ನು ಕೇಳಿಕೊಂಡು ನಾವು ಡಿಸಿಷನ್ ತೆಗೆದುಕೊಳ್ಬೇಕೇನಮ್ಮ ಅಂತ ಹೇಳ್ತಾರೆ. ಅದಕ್ಕೆ ಹೌದು ಅದಕ್ಕೆ ಇದನ್ನು ಮಾಡಿದ್ದು ತಂದೆ, ನಮ್ಮ ತಂದೆ ಅಂತ ಅನ್ನೋಕ್ಕೆ ಸಾಧ್ಯನೇ ಇಲ್ಲ, ಇದಕ್ಕೆಲ್ಲ ಕಾರಣ ಅಮ್ಮ. ನನಗೆ ಬರ್ತಾ ಇರೋ ಕೋಪಕ್ಕೆ ಇವರೆಲ್ಲ ಸೇರಿ ನಮ್ಮ ಕೈಗೆ ಚಿಪ್ಪೆ ಕೊಡ್ತಾರೋ ಏನೋ ಅಂತ ರವಿ ಅವರು ಹೇಳ್ತಾರೆ. ಅದಕ್ಕೆ ಇದಕ್ಕೆಲ್ಲ ಕಾರಣ ಅಮ್ಮನೇ ಅದಕ್ಕೆ ಅಂತ ರವಿ ಅವರು ಹೇಳ್ತಾರೆ. ನೋಡಿ ಈಗ ನಾವು ಸುಮ್ಮನಿರೋಣ, ಏನೇ ಮಾತಾಡಿದ್ರು ನಮ್ಮ ಮೇಲೆ ತಪ್ಪು ಬರುತ್ತೆ ಅಂತ ಅಂಬಿಕಾ ಅವರು ಹೇಳ್ತಾರೆ. ಅಜ್ಜಿಯವರು ಅವರ ಯಜಮಾನರ ಜೊತೆ ಮಾತಾಡ್ತಾ ಇರ್ತಾರೆ. ಅಷ್ಟರಲ್ಲಿಗೆ ಕಾವೇರಿ ಅಗಸ್ತ್ಯ ಅವರು ಬರ್ತಾರೆ. ಬಂದು ಕಾವೇರಿಯವರು ಹೇಳ್ತಾರೆ, ಅತ್ತು ಅಜ್ಜಿ ನನಗೆ ಇಷ್ಟೊಂದು ಅಧಿಕಾರ, ದೊಡ್ಡ ಮಟ್ಟದ ಅಧಿಕಾರ ಬೇಡವಾಗಿತ್ತು, ನನಗೆ ಇದ್ರ ಮೇಲೆ ಯಾವುದ್ರ ಮೇಲೂ ಆಸೆ ಇಲ್ಲ ಅಂತ ಕಾವೇರಿಯವರು ಹೇಳ್ತಾರೆ. ಅಗಸ್ತ್ಯ ಅವ್ರಿಗೂ ಖುಷಿಯಾಗುತ್ತೆ. ಅಗಸ್ತ್ಯ, ನೀನು ನಿನ್ನ ಹೆಂಡತಿ ಪರವಾಗಿ ಎಲ್ಲರೆದುರು ತಪ್ಪು ಇಲ್ಲದೇ ಇದ್ದಾಗ ನೀನು ಮಾತಾಡಿದ್ಯಲ್ಲ, ನಾನು ನಿನ್ನನ್ನು ಸಾಕಿದ್ದಕ್ಕೂ ನಿನ್ನನ್ನು ಬೆಳೆಸಿದ್ದಕ್ಕೂ ಅರ್ಥಪೂರ್ಣವಾಯಿತು ಅಂತ ಹೇಳ್ತಾರೆ ಅಜ್ಜಿಯವರು. ಇಲ್ಲಿ ಬೃಂದ ಅಂತೂ ಯಪ್ಪ ಹಾಸಿಗೆ ಮೈಯೆಲ್ಲ ಪರ್ಚಾಡ್ಕೊಂಡು ಹಾಸಿಗೆ ಎಲ್ಲ ಹಾಸಿದ್ದನ್ನೆಲ್ಲ ದಿಕ್ಕಾ ದಿವಾಳಿ ಮಾಡಿ ಎಲ್ಲ ಹೊತ್ತಾಕಿ ಆ ಕಡೆ ಈ ಕಡೆ ಹೊತ್ತಾಕಿ ಕೂಗಾಡ್ತಾ ರೇಗಾಡ್ತಾ ತಲೆ ಕೂದಲೆಲ್ಲ ಆ ಕಡೆ ಈ ಕಡೆ ಪರ್ಚ್ಕೊಂಡು ಹಾಗೆ ಕುಣಿದಾಡ್ತಾ ಇರ್ತಾಳೆ ಸಿಟ್ಟಲ್ಲಿ. ಏನಾಗಿತ್ತೋ ಏನೋ. ಅಷ್ಟೊತ್ತಿಗೆ ಬರ್ತಾರೆ ಅವ್ರ ಅಣ್ಣ. ಅವಿ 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 ಏನು ಮಾಡ್ತಾ ಇದೀಯ Avi, Avi control, Avi control control, calm down Avi, Avi Avi calm down ಅಂತ ಹೇಳ್ತಾರೆ. ನನಗೆ ಬರ್ತಾ ಇರೋ ಕೋಪಕ್ಕೆ ಅಂತ ಹೇಳ್ತಾರೆ. ಬ್ರೋ, ಇದರಲ್ಲಿ ಸೀಕ್ರೆಟ್ ಪಾರ್ಟ್ನರ್ ಕಾವೇರಿ ಆಗಿದ್ದಾಳೆಲ್ಲ, ಇಷ್ಟು ದೊಡ್ಡ ಸತ್ಯನ ಹೇಗೆ ಮುಚ್ಚಿಟ್ರು ಬ್ರೋ, ಇಷ್ಟು ದೊಡ್ಡ ಸತ್ಯನ ಹೇಗೆ ಮುಚ್ಚಿಟ್ರು, ಬ್ರೋ, ನಮಗೆ ಕಾವೇರಿ ಈ ಮನೆ ಮತ್ತು ಈ ಸ್ಕೂಲನ್ನು ಹಾಳು ಮಾಡಬೇಕು, ರೆಪ್ಯುಟೇಷನ್ನ ಹಾಳು ಮಾಡಬೇಕು ಅಂತ ಅಂದ್ಕೊಂಡಿದ್ವಿ, ಎಲ್ಲ ಸರ್ವನಾಶ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ ಬ್ರೋ. ಈಗ ನಮ್ಮ ಮುಂದಿನ ಟಾರ್ಗೆಟ್ ಏನಿದ್ರು ಆ ಸೀಕ್ರೆಟ್ ಪಾರ್ಟ್ನರ್ ಕಾವೇರಿ ಅಲ್ಲ. ಈ ಕಾವೇರಿ ಹೆಸರು ಬರೋದಕ್ಕೆ ಹೇಗೆ ಸಾಧ್ಯ? ಇದಕ್ಕೂ ದೊಡ್ಡ ಸೀಕ್ರೆಟ್ ಏನೋ ಇದೆ ಬ್ರೋ, ನೀ ಕಂಡಿಡಿ ಬ್ರೋ, ಕಂಡಿಡಿ ಅಂತ ಬೃಂದ ಅವರು ಹೇಳ್ತಾರೆ. ಅಗಸ್ತ್ಯ ಅವರ ಹತ್ರ ಕಾವೇರಿ ಅವರು ಕುತ್ಕೊಂಡಿರ್ತಾರೆ. ಕುತ್ಕೊಂಡು ನಾವೊಂದು ಪ್ರಶ್ನೆ ಕೇಳ್ತೀನಿ, ಚಂದಮಾಮ ಯಾಕೆ ಬೆಳಕು ಕೊಡ್ತಾನೆ ಅಂತ ಹೇಳ್ತಾರೆ. ಬೆಳಕು ಅಂದರೆ ಅವರಿಗೆ ಇಷ್ಟ ಇರ್ಬೋದು, ಅದಕ್ಕೆ ಬೆಳಕು ಕೊಡ್ತಾನೆ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಇಲ್ಲಿ ಅನಿಕಾ ಅವರು ವಿವೇಕನ ಹತ್ರ ಬರ್ತಾರೆ. ಬಂದು ನೀರನ್ನು ಟೇಬಲ್ ಮೇಲೆ ಇಟ್ಟು, Vivek, are you all right ಅಂತ ಕೇಳ್ತಾರೆ. ಅನಿಕಾ, ಏನು ಮಾತಾಡ್ತಾ ಇದೀಯಾ ಅನಿಕಾ? ನಾನು ನಿನಗೆ ಅವತ್ತೇ ಹೇಳಿದ್ದೆ ಸೀಕ್ರೆಟ್ ಪಾರ್ಟ್ನರ್ ಕಾವೇರಿ ಇರ್ಬೋದು ಅಂತ ನಾನು ಅವತ್ತೇ ಹೇಳಿದ್ದೆ, ಆದರೆ ನೀನು ಅಜ್ಜಿ ಪರವಾಗಿ ಇಲ್ಲ, ಸಾಧ್ಯನೇ ಇಲ್ಲ ಅಂತ ಹೇಳಿದೆ. ಈಗ ನೋಡಿ ಏನಾಯಿತು, ನಿಮಗೆ ಈ ಮನೆಯಲ್ಲಿ ಯಾರು ನಿಮ್ಮ ಮೇಲೆ ಯಾರಿಗೂ ಒಂದು ಚೂರು ನಿಮ್ಮ ಡಿಸಿಷನ್ ಬಗ್ಗೆ ಯಾವುದೇ ರೀತಿ ಅದಕ್ಕೆ ವ್ಯಾಲ್ಯೂಸ್ ಇಲ್ಲ, ನೀವು ಯಾರು ಏನು ಅಂತ ವಿವೇಕ್ ಅವರು ಅನಿಕಾಗೆ ಚುಚ್ಚಿ ಚುಚ್ಚಿ ಹೇಳ್ತಾರೆ. ಯಾಕಂದರೆ ಬೃಂದಾವನಲ್ಲಿ ಹೇಳಿ ಕಳಿಸಿದ್ದಾಳೆ, ಬ್ರೋ ನೀ ಹೇಗಾದರೂ ಸತ್ಯ ತಿಳ್ಕೊ ಬ್ರೋ ಅಂತ ಹೇಳಿ ಕಳಿಸಿದ್ದಾಳೆ. ಹಾಗಾಗಿ ಅನಿಕನ ಹತ್ರ ಬಂದು ಇವನು ಹೇಳ್ತಾ ಇದ್ದಾನೆ ವಿವೇಕ್. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.